80 ಎಕರೆ ಇದ್ದ ಸ್ಥಳ 40 ಎಕರೆಗೆ ಬಂದು ತಲುಪಿದೆ. ಅಕ್ರಮ ಮರಳುಗಾರಿಕೆಯಿಂದ ಇವತ್ತಿನ ದಿನ 55 ಕುಟುಂಬಗಳು ಬೀದಿಗೆ ಬಂದಿದೆ. ನ್ಯಾಯ ಕೇಳಕ್ ಹೋದ್ರೆ ಅಧಿಕಾರಿಗಳಿಂದ ನ್ಯಾಯ ಇಲ್ಲ. ಸರ್ಕಾರದಿಂದ ಆದೇಶ ಇದ್ರೂ ಕೂಡ ಇವತ್ತಿನ ದಿನ ಯಾವುದೇ ನ್ಯಾಯ ಸಿಗ್ತಾ ಇಲ್ಲ. ಜನರು ಭಯಭೀತರಾಗಿದ್ದಾರೆ. ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ ಸಹೋದರ ಸ್ಟೇನಿ ಪಿಂಟೋ. ಏನೊಂದು ಮುಖ್ಯವಾದ ಒಂದು ವಿಚಾರ, ಇವತ್ತಿನ ದಿನ ಎಲ್ಲೆಲ್ಲೂ ನೋಡಿದ್ರೆ ಮರಳುಗಾರಿಕೆ ನಡೀತಾ ಇದೆ. ಮಂಗಳೂರು ಭಾಗದಲ್ಲಿ ಹಲವಾರು ಕಡೆ ನಡೀತಾ ಇದೆ. ಹಲವಾರು ಕಡೆ ಹೋರಾಟಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಅಧಿಕಾರಿಗಳಿಗೆ ಮನವಿ ಪತ್ರಗಳನ್ನು ಕೊಡ್ತಾ ಇದ್ದಾರೆ. ಅದು ಇದೇ ಕೂಡ ಕಂಟಿನ್ಯೂ ಆಗ್ತಾ ಇದೆ. ಹಾಗೇ ಒಂದು ಹೋರಾಟ ನಾಳಿನ ದಿನ ನಾವು ನೋಡೋದಾದ್ರೆ ಮಂಗಳೂರಿನಲ್ಲಿ ಒಂದು ಬೃಹತ್ ಹೋರಾಟ ನಾವು ನೋಡ್ತಾ ಇದ್ದೀವಿ. ಏನೆಲ್ಲ ಹೋರಾಟ ನಡೀತಾ ಇದೆ, ಯಾರೆಲ್ಲ ಇದಕ್ಕೆ ಸಾಥ್ ಕೊಡ್ತಾ ಇದ್ದಾರೆ, ಯಾವ ರೀತಿಯಾದ ಒಂದು ಹೋರಾಟ, ಏನಕ್ಕೋಸ್ಕರ ಹೋರಾಟ, ಯಾವ ಸ್ಥಳ, ಎಲ್ಲವನ್ನು ಸಂಪೂರ್ಣವಾಗಿ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಯಾರು ಕೂಡ ಸ್ಕಿಪ್ ಮಾಡಬೇಡಿ, ಸಂಪೂರ್ಣವಾಗಿ ವಿಡಿಯೋವನ್ನು ನೀವು ನೋಡಬೇಕಾಗಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ. ಪಾವೂರು ಉಳಿಯ ರಾಣಿಪುರ ಹಾಗೂ ಉಳ್ಳಾಳ ಓಯಿಗೆ ದ್ವೀಪದಲ್ಲಿ ಮರಳುಗಾರಿಕೆಯಿಂದ ದ್ವೀಪ ನಾಶವಾಗುತ್ತಿದ್ದು ಅಲ್ಲಿಯ ನಿವಾಸಿಗಳಿಗೆ ಜೀವನ ನಡೆಸಲು ಕಷ್ಟವಾಗ್ತಾ ಇದೆ. ಈ ಕುರಿತಾಗಿ ಒಂದು ಬೃಹತ್ ಹೋರಾಟವನ್ನು ನಾವು ನೋಡ್ತಾ ಇದ್ದೀವಿ. ಸಂಪೂರ್ಣವಾಗಿ ವಿವರವನ್ನ ಈ ವಿಡಿಯೋದಲ್ಲಿ ನಾವು ನೋಡೋಣ. ಉಳ್ಳಾಳ ತಾಲೂಕಿಗೆ ಒಳಪಟ್ಟ ಪಾವೂರು ಉಳಿಯ ದ್ವೀಪದಲ್ಲಿ 55 ಕುಟುಂಬಗಳು ನೂರಾರು ವರ್ಷಗಳಿಂದ ವಾಸವಾಗಿದ್ದು ಅಲ್ಲಿ ಸುಮಾರು 80 ಎಕರೆ ಸ್ಥಳವಿದ್ದು ಇತ್ತೀಚಿನ ವರ್ಷಗಳಲ್ಲಿ ಅಕ್ರಮ ಮರಳುಗಾರಿಕೆಯನ್ನು ನಡೆಸಿ ಈ ದ್ವೀಪವು ಸುಮಾರು 40 ಎಕರೆಗೆ ತಲುಪಿರುತ್ತದೆ. ಅಲ್ಲಿಯ ಜನರು ಮೂಲಭೂತ ಸೌಕರ್ಯಗಳಿಗೆ ಕಷ್ಟಪಡುತ್ತಿದ್ದು ರಸ್ತೆಯೂ ಇಲ್ಲದೆ, ಕುಡಿಯಲು ಶುದ್ಧ ನೀರು ಇಲ್ಲದೆ ಜನರು ಒದ್ದಾಡುತ್ತಿದ್ದಾರೆ. 2014ರಲ್ಲಿ ಅಂದಿನ ಡಿಸಿಯವರಾದ AB ಇಬ್ರಾಹಿಂರವರ ಆದೇಶದಂತೆ ಉಳಿಯ ಪಾವೂರು ದ್ವೀಪದ ಸುತ್ತಮುತ್ತಲು 1 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಮರಳುಗಾರಿಕೆ ನಿಷೇಧ ಮಾಡಿಸಿ ಆದೇಶವನ್ನು ಹೊರಡಿಸಿದ್ದರು. ಆದರೆ ಅವರ ಆದೇಶವನ್ನು ಗಾಳಿಗೆ ತೂರಿ ನಿರಂತರ ಅಕ್ರಮ ಮರಳುಗಾರಿಕೆ ನಡೆಸಿ ಈಗ ದ್ವೀಪದ ಜನರು ಭಯಭೀತರಾಗಿದ್ದಾರೆ. ಜಿಲ್ಲಾಡಳಿತಕ್ಕೆ, ಗಣಿ ಭೂವಿಜ್ಞಾನ ಇಲಾಖೆಗೆ ಹಲವಾರು ಬಾರಿ ಮನವಿ ಕೊಟ್ಟರೂ ಯಾವುದೇ ಪ್ರಯೋಜನವಾಗಲಿಲ್ಲ. ರಾಣಿಪುರ ಉಳಿಯ ಕುದ್ರು ಅಕ್ರಮ ಮರಳುಗಾರಿಕೆ ಮಾಡಿ ಮನೆಗಳು ಅಪಾಯದಲ್ಲಿದೆ. ಉಳ್ಳಾಳ ಹೊಯ್ಗೆಯ ಜನರು ಕಡುಬಡವರು, ಮೀನು ಹಿಡಿಯುವ ಹಾಗೂ ಚಿಪ್ಪು ಎಕ್ಕುವ ವೃತ್ತಿ ನಡೆಸಿ ಜೀವನವನ್ನು ನಡೆಸುತ್ತಿದ್ದಾರೆ. ಈಗ ಅಲ್ಲಿಯ ಜನರು ಗೋಳು ಕೇಳುವವರಿಲ್ಲ. ಅಕ್ರಮ ಮರಳುಗಾರಿಕೆ ಮಾಡಿ ಅಲ್ಲಿಯ ಜನರಿಗೆ ಮೀನು ಹಿಡಿಯಲು, ಚಿಪ್ಪು ಎಕ್ಕಲು ಆಗದೆ ಜನರ ಜೀವನ ಅಸ್ತವ್ಯಸ್ತವಾಗಿದೆ. ಅಲ್ಲಿಯ ದ್ವೀಪ ಅಕ್ರಮ ಮರಳುಗಾರಿಕೆ ನಡೆಯುವುದರಿಂದ ಸಂಪೂರ್ಣ ನಾಶವಾಗುತ್ತಾ ಬಂದಿದೆ. ಜಿಲ್ಲಾಡಳಿತಕ್ಕೆ ಎಷ್ಟೇ ಮನವಿ ಕೊಟ್ಟರೂ ಜನರ ಕೂಗು ಕೇಳುವವರಿಲ್ಲ. ಆದುದರಿಂದ ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ಕೊಡಲು ಹಾಗೂ ಅಲ್ಲಿಯ ಜನರಿಗೆ ನ್ಯಾಯ ಒದಗಿಸುವ ಕೊಡುವ ಉದ್ದೇಶದಿಂದ ಶುಕ್ರವಾರ ಅಂದರೆ ನಾಳಿನ ದಿನ 27/9/2024ರಂದು ಮಧ್ಯಾಹ್ನ 3 ಗಂಟೆಗೆ ಬಲ್ಮಠ ವೃತ್ತದಿಂದ ಜ್ಯೋತಿ ಮಿಲಗ್ರೆಸ್ ಮುಖಾಂತರ ಪಾದಯಾತ್ರೆ ಮೂಲಕ ಮಿನಿ ವಿಧಾನಸೌಧ ಎದುರು ಕ್ಲಾಕ್ ಟವರ್ ಹತ್ತಿರ ಜನರು, ಎಲ್ಲ ಜನರು ಸೇರಿ ಸಾರ್ವಜನಿಕ ಸಭೆಯನ್ನು ನಡೆಸಲುತ್ತಿದ್ದೇವೆ. ಈ ಪ್ರತಿಭಟನೆಗೆ ಎಲ್ಲ ಸಮಾನ ಮನಸ್ಕ ಜನರು ಪಕ್ಷ ಜಾತಿ ಮರೆತು ಒಂದೇ ತಾಯಿಯ ಮಕ್ಕಳಂತೆ ದ್ವೀಪ ಉಳಿಸುವಂತ ಆಂದೋಲನಕ್ಕೆ ಕೈ ಜೋಡಿಸಲಿದ್ದಾರೆ. ಸ್ನೇಹಿತರೆ, ಸಂಪೂರ್ಣವಾಗಿ ಈ ವಿಷಯವನ್ನು ತಿಳಿದಿದ್ದೀರಾ. ಇದೀಗಲೇ ಪತ್ರಿಕಾ ಪ್ರಕಟಣೆಗೆ ವಿಷಯವನ್ನು ತಲುಪಿಸಿದ್ದಾರೆ. ನಾಳಿನ ದಿನ ಬೃಹತ್ ಹೋರಾಟಗಳು ನಡೀತಾ ಇದೆ. ಹಲವಾರು ಸಂಘ ಸಂಸ್ಥೆಗಳು, ಸಮಾನ ಮನಸ್ಕ ಸಂಘಟನೆಗಳು ಬರ್ತಾ ಇದ್ದಾವೆ. ಮಂಗಳೂರಿನ ಕ್ಯಾಥೋಲಿಕ್ ಮಹಾಸಭಾ ಆಲ್ವಿನ್ ಡಿಸೋಜರ್ ಅವರ ಅಧ್ಯಕ್ಷತೆಯ ನೇತೃತ್ವದಲ್ಲಿ ಈ ಒಂದು ಹೋರಾಟ ನಡೀತಾ ಇದೆ. ಈ ಹೋರಾಟಕ್ಕೆ ಹಲವಾರು ಸಂಘ ಸಂಸ್ಥೆಗಳೆಲ್ಲವೂ ಕೂಡ ಕೈ ಜೋಡಿಸ್ತಾ ಇದ್ದಾರೆ. ಒಂದು ಬೃಹತ್ ಹೋರಾಟ, ಅಲ್ಲಿನ ಜನರ ಉಳಿವಿಗಾಗಿ ಹೋರಾಟ, ಅಲ್ಲಿನ ಮಣ್ಣಿಗಾಗಿ ಹೋರಾಟ, ಆ ದ್ವೀಪದ ಒಂದು ಉಳಿವಿಕೆ ಏನಿದೆಯೋ ಅದಕ್ಕೋಸ್ಕರ ಹೋರಾಟ ನಡೀತಾ ಇದೆ. ಈ ಅಕ್ರಮ ಮರಳುಗಾರಿಕೆ ನಿಲ್ಬೇಕನ್ನೋದಾದ್ರೆ ಪ್ರತಿಯೊಬ್ಬರು ಕೂಡ ಕೈ ಜೋಡಿಸ್ಬೇಕಾಗಿದೆ. ಯಾರೆಲ್ಲ ಇವತ್ತು ಇದ್ದೀರೋ, ಈ ವಿಡಿಯೋವನ್ನು ನೋಡ್ತಾ ಇದ್ರೋ, ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ. ಮಂಗಳೂರಿನ ಮನೆ ಮನೆಗೂ ಈ ವಿಡಿಯೋ ತಲುಪಬೇಕು. ಅಲ್ಲಿನ ದ್ವೀಪ ಉಳಿಬೇಕನ್ನೋದಾದ್ರೆ ನಾಳಿನ ದಿನ ನೀವೆಲ್ಲರೂ ಕೂಡ ಕೈ ಜೋಡಿಸ್ಬೇಕಾಗಿದೆ. ಒಂದು ವೇಳೆ ಇದನ್ನು ನೀವು ನಿರಾಕರಿಸಿದಲ್ಲಿ ಮುಂದಿನ ದಿನ ಆ ದ್ವೀಪವನ್ನು ನಾವು ನೋಡೋಕ್ಕಾಗೋದಿಲ್ಲ. ಈ ಯಾರೆಲ್ಲ ಈ ಅಕ್ರಮ ಮರಳುಗಾರಿಕೆ ಮಾಡ್ತಾ ಇದ್ದಾರೋ, ಮಂಗಳೂರಿನಲ್ಲಿ ಪಾವೂರು, ಉಳಿಯ, ರಾಣಿಪುರ ಎಂದು ಏನು ಪ್ಲೇಸ್ ಇದೆಯೋ ಅಲ್ಲಿ ಮಾತ್ರ ಅಲ್ಲ, ಹಲವಾರು ಜಾಗದಲ್ಲಿ ಇದೇ ರೀತಿ ನಡೀತಾ ಇದೆ. ಹಾಗಾಗಿ ನಾವು ಎಚ್ಚೆತ್ತುಕೊಂಡು ಇದಕ್ಕೆ ಒಂದು ನ್ಯಾಯವನ್ನು ನಾವು ತರೋದಾದ್ರೆ ಇವತ್ತಿನ ದಿನ ಯಾರೆಲ್ಲ ಇದಕ್ಕೆ ಕೈ ಜೋಡಿಸಿದ್ದಾರೋ, ನನಗೆ ಗೊತ್ತಿದೆ ಅನೇಕ ಅಧಿಕಾರಿಗಳು ಕೂಡ ಇದರಲ್ಲಿ ಕೈ ಜೋಡಿಸಿರಬಹುದು. ಯಾಕೆಂತ ಹೇಳಿದ್ರೆ ಇಷ್ಟೆಲ್ಲ ಮನವಿ ಪತ್ರಗಳು ಕೊಟ್ಟರು ಜಿಲ್ಲಾಡಳಿತಕ್ಕೆ ಇವತ್ತು ಮತ್ತೆ ಇದು ನಡೀತಾ ಇದೆ ಅನ್ನೋದಾದ್ರೆ, 80 ಎಕರೆ ಇದ್ದಿದ್ದು 40 ಎಕರೆಗೆ ಬಂದಿದೆ ಅನ್ನೋದಾದ್ರೆ ಯಾರು ಕಾರಣ ಆಗೋದಿಲ್ಲ? ಅಧಿಕಾರಿಗಳು ತಮ್ಮ ಕಾರ್ಯನಿಷ್ಠೆಯನ್ನು ಸರಿಯಾದ ರೀತಿಯಲ್ಲಿ ನಡೆಸ್ತಾ ಇಲ್ಲ ಅನ್ನೋದಕ್ಕಾಗಿ. ಹಾಗಾಗಿ ಈ ಒಂದು ಹೋರಾಟಕ್ಕೆ ಕರ್ನಾಟಕ ಕ್ರೈಸ್ತ ಸಂಘಟನೆ ಸಂಪೂರ್ಣ ನಾವು ಬದ್ಧರಾಗಿದ್ದೇವೆ, ಕೈ ಜೋಡಿಸ್ತಾ ಇದ್ದೇವೆ ಈ ಹೋರಾಟಕ್ಕೆ. ಮತ್ತೆ ಪ್ರತಿಯೊಬ್ಬರು ಕೂಡ ನೀವು ಕೂಡ ಕೈ ಜೋಡಿಸಿ ಅಂತ ಹೇಳಿ ಈ ಮೂಲಕ ಹೇಳಕ್ ಇಷ್ಟಪಡ್ತಾ ಇದ್ದೇನೆ. ಎಲ್ಲ ಸಂಘಟನೆಗಳು ಒಂದಾಗಿ ನಾವು ನಿಲ್ಲೋಣ, ಅಲ್ಲಿನ ಜನರಿಗೆ ನಾವು ನ್ಯಾಯವನ್ನು ಒದಗಿಸೋಣ, ಅಲ್ಲಿನ ಜನರನ್ನ ನಾವು ಉಳಿಸೋಣ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೇನೆ. ಈ ವಿಡಿಯೋನ ಪ್ರತಿಯೊಬ್ಬರು ಶೇರ್ ಮಾಡಿ, ನಿಮ್ಮೆಲ್ಲ ಗ್ರೂಪ್ಗಳಲ್ಲಿ ನಿಮ್ಮ ಸ್ನೇಹಿತರಿಗೆ ತಲುಪಿಸಿ. ನಾಳಿನ ದಿನ ಸರಿಯಾದ ಸಮಯಕ್ಕೆ ನೀವು ಪ್ರತಿಯೊಬ್ಬರು 3 ಗಂಟೆಗೆ ಏನೊಂದು ಸ್ಥಳವನ್ನು ನಾನು ತಿಳಿಸಿದ್ನೋ ಆ ಸ್ಥಳಕ್ಕೆ ಪ್ರತಿಯೊಬ್ಬರು ಕೂಡ ಬಂದು ಸೇರ್ಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು ಸ್ನೇಹಿತರೆ.